Pak ಪ್ರಜೆ ಅರೆಸ್ಟ್ ಹಿನ್ನೆಲೆ ಅಪ್ಡೇಟ್ಸ್. ಜಿಗಣಿ ಪೊಲೀಸ್ ಠಾಣೆಗೆ ಸೈಬರ್ ಕ್ರೈಂ ಪೊಲೀಸರ ಆಗಮನ. Cyber crime inspector Praveen Kumar ಆಗಮನ. ಪಾಕ್ ಪ್ರಜೆ ಬಂಧನ ಹಿನ್ನೆಲೆ ಜಿಗಣಿ ಪೊಲೀಸ್ ಠಾಣೆಗೆ ಆಗಮಿಸ್ತಾ ಇರೋ ಪೊಲೀಸ್ ಅಧಿಕಾರಿಗಳು. ಪಾಕಿಸ್ತಾನ ಪ್ರಜೆ ಬಂಧನ ಪ್ರಕರಣ, ಆತನ ಮನೆಯಲ್ಲಿ ಇದ್ದಂತಹ ಲ್ಯಾಪ್ಟಾಪ್, ಟಿವಿ, ಮೊಬೈಲ್ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಲ್ಯಾಪ್ಟಾಪ್, ಟಿವಿ, ಮೊಬೈಲ್ ವಶಕ್ಕೆ ಪಡೆದು ಠಾಣೆಗೆ ತಂದಿದ್ದಾರೆ ಪೊಲೀಸರು. ಲ್ಯಾಪ್ಟಾಪ್ನಲ್ಲಿನ ಡೇಟಾ ಪರಿಶೀಲನೆ ಮಾಡಲು ಸಿದ್ಧತೆ. ಉಳಿದಂತೆ ಮನೆಯಲ್ಲಿ ಇನ್ನುಳಿದ ವಸ್ತುವನ್ನು ಕೂಡ ಪರಿಶೀಲಿಸುತ್ತಿದ್ದಾರೆ ಪೊಲೀಸರು. ಜಿಗಣಿ ಪೊಲೀಸರಿಂದ ಪಾಕ್ ಪ್ರಜೆ ಬಂಧನ ವಿಚಾರ ಒಬ್ಬರ ಹಿಂದೆ ಒಬ್ಬರಂತೆ ಪೊಲೀಸ್ ಠಾಣೆಗೆ ದೌಡಾಯಿಸುತ್ತಿದ್ದಾರೆ ಪೊಲೀಸರು. ಸೈಬರ್ ಕ್ರೈಂ ಡಿವೈಎಸ್ಪಿ ಪರಮೇಶ್ ಭೇಟಿ. ಜಿಗಣಿ ಪೊಲೀಸ್ ಠಾಣೆಗೆ ಆಗಮಿಸಿದ ಪರಮೇಶ್. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.